ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅಂದ್ಕೋತೇನೆ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಎಲ್ಲರ ಜೀವನದಲ್ಲಿ ಬೇವು ಬೆಲ್ಲದಂತೆ ಸುಖ ಮತ್ತು ದುಃಖ, ಸುಖ ಸ್ವಲ್ಪ ಬೆಲ್ಲದಷ್ಟೇ ಸಿಹಿಯಾಗಿರಲಿ ಎಲ್ಲರ ಜೀವನದಲ್ಲಿ. ಎಲ್ಲರೂ ಯುಗಾದಿನ ಹೇಗೆ ಆಚರಣೆ ಮಾಡ್ತಾ ಇದ್ದೀರಾ ಇವತ್ತು? ನನಗೆ ಕಮೆಂಟಲ್ಲಿ ಹೇಳಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಥವಾ ಮನೆಯಲ್ಲೇ ಆಚರಣೆ ಮಾಡ್ತಾ ಇದ್ದೀರಾ ಅಂತ. ನಾನು ಮನೆಯಲ್ಲೇ ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಮನೆಯಲ್ಲಿ ಮಧ್ಯಾಹ್ನ ಪೂಜೆ ಇದೆ ಇವತ್ತು. ಒಂದು ಸ್ವಲ್ಪ ಸ್ಪೆಷಲ್ ಅಡಿಗೆ ಮತ್ತು ಪೂಜೆ. ಮನೆಯಲ್ಲ ಎಲ್ಲರೂ ಒಟ್ಟಿಗಿರ್ತೇವೆ. ಇವತ್ತಿನ ಯುಗಾದಿ ಹಬ್ಬದ ವಿಶೇಷಗಳು ನನ್ನ ಮನೆಯಲ್ಲಿ ಏನಿದೆ ಅಂತ ವಿಡಿಯೋನ ಕೊನೆ ತನಕ ನೋಡಿ. ನನ್ನ ಲಾಸ್ಟ್ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಜೊತೆಗೆ ಅಲ್ಲಿರೋ ಬೆಲ್ ಐಕನ್ ಒತ್ತಿದ್ರೆ ನೋಟಿಫಿಕೇಷನ್ ನೆಕ್ಸ್ಟ್ ವಿಡಿಯೋದೆಲ್ಲ ಖಂಡಿತ ನಿಮಗೆ ಬರುತ್ತೆ. ಮತ್ತೊಮ್ಮೆ ಹೇಳ್ತೇನೆ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಹಬ್ಬಕ್ಕೆ ತರಕಾರಿ ಎಲ್ಲ ಸೇರಿಸಿ ಒಂದು ಸಾಂಬಾರು, ಮಾವಿನಕಾಯಿ ಚಟ್ನಿ ಮಾಡೋಣ ಅಂತ, ಮತ್ತು ಕ್ಯಾಬೇಜ್ ಪಲ್ಯ, ಮತ್ತು ಮೆಣಸು ಬೋಂಡ. ನೋಡಿ, ಎಲ್ಲ ತಂದು ಹಾಕಿದ್ದಾರೆ. ನಂದು ಸಾಂಬಾರು ರೆಡಿ ಆಗ್ತಿದೆ. ನುಗ್ಗೆ, ಬೆಳ್ಳರಿ, ನೂಕೂರು ಎಲ್ಲ ಮಿಕ್ಸ್, ಜೊತೆಗೆ ಕ್ಯಾಬೇಜ್ ಪಲ್ಯ, ಮಾವಿನಕಾಯ್ದು ಚಟ್ನಿ ಮಾಡಿದ್ದೇನೆ, ಜೊತೆಗೆ ಬೇವು ಬೆಲ್ಲ ಮಿಕ್ಸಿ ಮಾಡಿಟ್ಟಿದ್ದೇನೆ. ಪ್ರಸಾದಕ್ಕೆ ದೇವರಿಗೆ ಒಪ್ಪಿಸಿ ಮತ್ತೆ ನಾವು ತಗೊಳ್ಳೋದು. ಪಾಯಸ, ಹಪ್ಪಳ, ಮೆಣಸು ಬಜ್ಜಿ ಎಲ್ಲ ಮಾಡೋಕ್ಕೆ ಬಾಕಿ ಇದೆ. ಬಜ್ಜಿ ಮಾಡೋಕ್ಕೆ ಮೆಣಸು ಕಟ್ ಮಾಡಬೇಕು. ಹಿಟ್ಟು ರೆಡಿ ಮಾಡಿಟ್ಟಿದ್ದಾರೆ ನಮ್ಮ ಯಜಮಾನರು. ಇದವ್ರ ಕೆಲಸ. ಮೆಣಸು ಬಜ್ಜಿ ಕೂಡ ರೆಡಿ ಆಯಿತು. ಯಜಮಾನ್ರು ಅಂತ ಹೇಳಿ ನಾನೇ ಮಾಡಿದೆ. ಪೂಜೆ ನಮ್ಮದು ಕುಲದೇವರ ಪೂಜೆ.
ಊಟಕ್ಕೆ ನೋಡಿ. ಮೀ ವಿಡಿಯೋ करून मला हवे.
ಚಟ್ನಿ, ಬಾಳೆ ಎಲೆ ಊಟ. ವರ್ಷಕ್ಕೊಂದೆರಡು ಸರಿ ಆದರೂ ಬಾಳೆ ಎಲೆ ಊಟ ಮಾಡೋ ಯೋಗ ಇದು ಹಬ್ಬ ಹರಿದಿನದಂದು.
ನೋಡಿ ಫ್ರೆಂಡ್ಸ್,
ನೀವೆಲ್ಲ ಹೇಗೆ ಹಬ್ಬನ ಆಚರಣೆ ಮಾಡಿದ್ದೀರಾ, ಏನೆಲ್ಲ ಸ್ಪೆಷಲ್ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ಹೇಳಿ ನನಗೆ.
ಬೇವು ಬೆಲ್ಲ ಹಬ್ಬ, ಅದಕ್ಕೆ
ನನ್ನ ಸ್ಪೆಷಲ್ ಎಲ್ಲ ನಿಮಗೆ ತೋರಿಸ್ತಾ ಇದ್ದೇನೆ.
ಬೇವು ಬೆಲ್ಲ ಹಬ್ಬ ಅಲ್ಲ, ಯುಗಾದಿ ಹಬ್ಬ.
ಯುಗಾದಿ ಹಬ್ಬ, ಅದಕ್ಕೆ ಇವತ್ತು ಎಲ್ಲರಿಗೂ ತಿನ್ನಕ್ಕೆ ಅಂತ ಹೋಳಿಗೆ ಕೊಟ್ಟಿದ್ದು.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.
ಕೊಟ್ಟಿದ್ದಲ್ಲ.